ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ K T R Kali tiger reserve ಎಂಬ ಹುಲಿ ಸಂರಕ್ಷಣಾ ಸ್ಥಾನವಿದೆ. ಇಂತಹ ದಟ್ಟ ಅರಣ್ಯವನ್ನು ಕಾಪಾಡುವುದು ನಮ್ಮ ನಿಮ್ಮೆಲ್ಲರ ಹೊಣೆ. ಇಂತಹ ಅರಣ್ಯವನ್ನು ಕಾಪಾಡಲು ರಾಜ್ಯ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತ್ ಮೂರರಲ್ಲಿ ಅರಣ್ಯ ಕಾಯ್ದೆಯನ್ನ ತಂದಿದೆ. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿ ಕಾಯ್ದೆಯನ್ನ ತಂದಿದೆ. ಇಂತಹ ಕಾಯ್ದೆಗಳಿದ್ದರೂ ನಮ್ಮ ಅರಣ್ಯ ಲೂಟಿ ಆಗ್ತಾನೇ ಇದೆ. ಅಂತಹ ಮಹಾನ್ ಲೂಟಿಕೋರನಾದ ಆದಿ ರಾಜನನ್ನು ಅರೆಸ್ಟ್ ಮಾಡಲು ಬಂದಿದ್ದಾನೆ ಈ ಫಾರೆಸ್ಟರ್ ಕುಮಾರ್. ಅವನು ಯಾವುದೇ ವೇಷದಲ್ಲಿ, ಯಾವುದೇ ಹುತ್ತದಲ್ಲಿ ಅಡಗಿದ್ದರೂ ಅವನನ್ನು ಹೊರ ತೆಗೆದು ಅವನನ್ನು ಬಂಧಿಸುವುದೇ ನನ್ನ ಗುರಿ. ಅವನನ್ನು ಬಂಧಿಸಲು ಡೆಲ್ಲಿಯಿಂದ ಸ್ಪೆಷಲ್ ಡ್ಯೂಟಿಯಾಗಿ ಈ ಉತ್ತರ ಕನ್ನಡಕ್ಕೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾನೆ. ಅವನು ಯಾವುದೇ ವೇಷದಲ್ಲಿರಲಿ, ಅವನು ಹಿಡದೇ ಹಿಡಿತೀನಿ. ಅದಕ್ಕೆ ತಮ್ಮ ಸಹಾಯ ಕೂಡ ಅಗತ್ಯ ಇದೆ. ಯಾವುದೇ ಮಾರು ವೇಷದಲ್ಲಿ ಬಂದ್ರೆ ಅವನ ಸುಳಿವನ್ನು ನಮಗೆ ತಿಳಿಸ್ಬೇಕು ನೀವು.
ನೀ ಗಡ್ಡ ಹಂಗೆ ಸವರುತ್ತಿದ್ರೆ ದೇಶವೇ ಹೆದರಿತ್ತಂತೆ. ನೀನು ಸಲಾಗೆತ್ತಿ ನಡೆಯುತ್ತಿದ್ರೆ ಹುಲಿಯ ಬೆದರಿತ್ತಂತೆ. ನೀ ಎದ್ದು ನಿಂತರೆ ಏರಿಸಬೇಕು ಆನೆ ಎತ್ತರವಂತೆ. ನಿನ್ನ ಅಲೆಯು ಸಾಗರವನ್ನೇ ತೋಡಲೇಬೇಕಂತೆ.
ಏಯ್! ಯಾರೇ ನೀನು? ಇಂಥ ದಟ್ಟವಾದ ಅರಣ್ಯದಲ್ಲಿ ಇದೇನು ಸೌದೆಗಾಗಿ ಬಂದಿದ್ದೇನೆ? ಏಯ್, ಯಾರೇ?
ಯಾರೇ ಅಲ್ಲ, ಯಾರೋ?
ಏ ಆದಿರಾಜ, ಇದೇನ ನೀನು ಹೆಣ್ಣು ವೇಷದಲ್ಲಿ ಇದೇನು ಕೈಗೆ ಬಳೆ ತೊಟ್ಟಿಕೊಂಡು ಈ ಫಾರೆಸ್ಟ್ ಆಫೀಸರ್ಗೆ ಹೆದರಿ ಈ ರೀತಿ ವೇಷ ಹಾಕಿದ್ಯಾ? ನಾಚಿಕೆ ಬರುವುದು ಬೇಡ ನಿನ್ನ ಜನ್ಮಕ್ಕೆ.
ಲೇ ಕಿಟ್ಟು, ನೀನು ಬಾ ಅಂದ್ರೆ ಬರ್ತಿದ್ನೋ ಗೊತ್ತಿಲ್ಲ, ಆದ್ರೆ ಹೆಂಗ್ ಬರ್ತೀಯೋ ಅಂತ ಕೇಳಿದ್ರೆ ನಿಮ್ಮಮ್ಮನಾಳೆಗೂ ಬಂದೇ ಬರ್ತೀನಿ ಕಣೋ.
ನಿಮ್ಮಮ್ಮ ನಾಳೆಗೂ ನಿಮ್ಮ ಅಪ್ಪ ನಾಳೆಗೂ ನೀವು ಬರ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ಬಟ್ ಫಾರೆಸ್ಟರ್ ಕುಮಾರ್ ಬಂದಿದ್ದಾನೆ.
ಏ, ನೀನೇ ಅಲ್ಲ, ನಿನ್ನಂತ ನೂರು ಅಧಿಕಾರಿ ಬಂದ್ರು ನನಗೆ don't worry. ಯಾಕಂದ್ರೆ ನಾನ್ ಹುಟ್ಟಿದ್ದೆ ಜನವರಿ.
ನೀನು ಜನವರಿಲಿ ಹುಟ್ಟಿದ್ರೆ ಫೆಬ್ರವರಿಲಿ ನಿನ್ನ ಅರೆಸ್ಟ್ ಮಾಡಕ್ಕೆ ನಾನು ಇದೀಗಲೇ ಬಂದಾಯ್ತು ಕಣೋ ಆದಿರಾಜ.
ಏ, ನೀನು ಈ ವೇಷ ನೋಡ್ಕೊಂಡು ಹೆದರ್ಕೊಂಡ್ಬಿಟ್ಯಾ? ಇದು ವೇಷ ಅಲ್ಲ ಕಣೋ, ಡೆಲ್ಲಿಯಲ್ಲಿದ್ದ ನಿನ್ನನ್ನ ಇಲ್ಲಿಗೆ ಒಕ್ಕೊಂಡು ಬರ್ಲಿಕ್ಕೆ ನಾವು ರಚಿಸಿದ ಚಕ್ರವ್ಯೂಹ. ಈಗ ನೀನು ಚಕ್ರವ್ಯೂಹದಲ್ಲಿ ಸಿಲುಕಿದ ಅಭಿಮನ್ಯು.
ಅದು ಯಾವುದೇ ಚಕ್ರವ್ಯೂಹ ಹೋದರೂ ಆ ಚಕ್ರವ್ಯೂಹನ ಭೇದಿಸಿ ನಿನ್ನನ್ನು ಅರೆಸ್ಟ್ ಮಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಅರೆಸ್ಟ್ ಮಾಡ್ತೀಯ? ನೀನೇ ಅಲ್ಲ, ನಿನ್ನಂತ ನೂರು ಆಫೀಸರ್ ಬಂದ್ ಬಂದು ರಿಟರ್ನ್ ಹಾಗೇ ಹೋಗ್ಬಿಟ್ರು. ಬಾಯ್ಸ್, ಎಲ್ಲಿದ್ದೀರಾ? ಸಾಹೇಬ್ರಿಗೆ ಅರಮನೆಯಲ್ಲಿ ಕರ್ಕೊಂಡೋಗಿ ಅಲ್ಲಿ ಜೈಲು ಹಾಕ್ಸ್ರು.
ಏಯ್
ಬಾಯ್ ಬಾಯ್.
ಏ ಆದಿರಾಜ, ನನ್ನನ್ನು ಇವತ್ತು ಬಂಧಿಸಿರ್ಬೋದು ನೀನು, ಆದ್ರೆ ನನ್ನಂತ ನೂರಾರು ಹಸಿರು ಯೋಧರು ನಿನ್ನನ್ನ ಸದೆ ಬಡದೆ ಬಡಿತಾರೆ. ಇದು ಸತ್ಯ ಕಣೋ, ಸತ್ಯ.
ರಾಜ್ ಕಿಂಗ್, ಈ ಊರಿಗೆ ನಾನೇ ರಾಜ ಆದಿರಾಜ್. ಪ್ರಬಲ ಪ್ರಕಾಶಿಸುತ್ತಿರುವ ಈ ಜಗತ್ತಿನಲ್ಲಿ ಆರ್ಭಟದಿಂದ ವಿಧವಾಗಿ ಸೆಳೆದು ಪ್ರತ್ಯೇಕವಾಗಿ ಪ್ರತ್ಯಕ್ಷವಾಗಿ ನಿರ್ಮಾಣಗೊಂಡಿದೆ ಈ ಬ್ರಹ್ಮಾಂಡ. ಈ ಭೂಗತ ಬ್ರಹ್ಮಾಂಡದಲ್ಲಿ ಜನಯೇಂದ್ರ ಸಂಜಾತನಾಗಿ ಉಗಮಿಸಿ ನಿತ್ಯ ಬೇರೊಬ್ಬರ ಮನೆಯಲ್ಲಿ ಆಳಾಗಿ ದುಡಿದು ದುರಾಭಿಮಾನವಿಲ್ಲದೆ ಮುಗ್ಗಾಣಿಕೆಯಲ್ಲಿ ಬೆಳೆದವನೇ ಈ ಆದಿರಾಜ್. ಕಾಳಿಂಗನ ಮನೆಯಲ್ಲಿ ಅವನ ರೈಟ್ ಹ್ಯಾಂಡ್ ಆಗಿ ಅವನ ಎಲ್ಲಾ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ಮುಂದೆ ಅವನೆಲ್ಲ ವ್ಯವಹಾರಗಳನ್ನು ತಿಳಿದು ಅವನಿಗೆ ನಾ ತೋರಿಸುವೆ ಸ್ವರ್ಗದ ಬಾಗಿಲು. ಕಾಳಿಂಗ, ಏ, ನಾನ್ ಮಾಡೋ ಎಲ್ಲ ಕೆಲಸನು ಹಿಂದೆ ಮುಂದೆ ನೋಡದೆ ಸರಿ ಸರಿ ಅಂತ ಹೇಳಿ ನೀ ತೊಟ್ಟ ಹುಡುಗಗೆ ನೀನೇ ಬೆಂಕಿ ಹಚ್ಕೊಳ್ತಾ ಇದೀಯಲ್ಲೋ. ಆಹಾ, ಕಾಳಿಂಗನ ಸಹೋದರಿಯನ್ನ ನನ್ನ ಪ್ರೀತಿಯ ಜಾಲದಲ್ಲಿ ಸಿಲುಕಿ.
ಹೋದರೆ ನಾನು ಆದಿನೇ ಅಲ್ಲ. ಆಹಾ, ಏನವಳ ಸೌಂದರ್ಯ, ಏನವಳ ಮೈಮಾಟ! ಸುಂದರವಾದ ಮೈಕಟ್ಟನ್ನು ಹೊಂದಿರೋ ಅವಳ ಜೊತೆ ಅವಳ ದೇಹದ ಸುಖನ ನಾನು ಬಯಸದೆ ಹೋದರೆ ನಾನು ಆದಿರಾಜನೇ ಅಲ್ಲ. ಇನ್ ಮುಂದೆ ಕಾಳಿಂಗನ ಅಟ್ಟಹಾಸನ ಮೆಟ್ಟಿ ನಿಂತು ಅವನೆಲ್ಲ ಆಸ್ತಿನ ನನ್ನ ಹೆಸರಿಗೆ ಬರೆಸಿಕೊಳ್ಳದೆ ಹೋದ್ರೆ I am not ಆದಿರಾಜನೇ ಅಲ್ಲ ಕಣೋ, ಆದಿರಾಜನೇ ಅಲ್ಲ. ಏಯ್, ಬೇಗ ಬೇಗ ಸಪ್ಲೈ ಮಾಡ್ರು, ಟೈಮ್ ತುಂಬಾನೇ ಆಗ್ತಾ ಇದೆ. ಯಾರಾದ್ರೂ ಬಂದ್ರೆ ಸ್ವಲ್ಪ ಕಷ್ಟ. ಎಲ್ಲ ಹೋದ್ರಿ?
ಅರೆ ವಾ, ಸೂಪರ್, ಗುಡ್ ಜಾಬ್ ಮಿಸ್ಟರ್ ಆದಿರಾಜ್. ಏನ್ ಚೆನ್ನ ಸಪ್ಲೈ ಮಾಡ್ತಿದ್ರು ಕಾಳ್ಮಾಲ.
ಓಹೋ, ಪರಿಸರ ಪ್ರೇಮಿ ನಿಹಾಲನಾಗಮನ. ಬರಬೇಕು ಬರಬೇಕು, ಕರೆಯದೆ ಬಂದ ಅತಿಥಿ.
ಬಡ್ಡಿ ಮಕ್ಕಳ, ಯಾರು ಇಲ್ಲದ ಸಮಯ ನೋಡಿ ಕಾಳ್ಮಾಲನ್ನು ಸಪ್ಲೈ ಮಾಡ್ತಿದ್ದೀರಲ್ವಾ?
ಏ.
ಎಲ್ಲಿ ವಿಷ ಜಂತು ಇರುತ್ತೋ ಅಲ್ಲಿ ನಿಹಾಲ್ ಇದ್ದೇ ಇರುತ್ತಾನೆ.